Good morning friends. ಕನ್ನಡದಲ್ಲಿ ನಾವು ಭೂತಕಾಲ, ಭವಿಷ್ಯತ್ ಕಾಲ ಡೈರೆಕ್ಟಾಗಿ ಹೇಳ್ತೀವಿ, ಡೈರೆಕ್ಟಾಗಿ ಬರಿತೀವಿ. ಆದರೆ ಇಂಗ್ಲೀಷಲ್ಲಿ ಹಾಗೆ ಆಗಲ್ಲ. ಇಂಗ್ಲೀಷಲ್ಲಿ ನಾವು ಭೂತಕಾಲ, ಭೂತಕೃದ್ವಾಚಕಗಳ ಬಗ್ಗೆ ಇರಬೇಕು, ನೆನಪಿರಬೇಕು, ಗೊತ್ತಿರಬೇಕು, ತಿಳ್ಕೋಬೇಕು. ಅದನ್ನೇ ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೆ. Introduction to past tense, past participle tense ಬಗ್ಗೆ ಹೇಳ್ತಾ ಇದ್ದೆ. ಇವತ್ತು ಅದನ್ನು ಮುಂದುವರಿಸ್ತಾ ಇದ್ದೀನಿ. ಮೊದಲನೇದಾಗಿ ವರ್ತಮಾನ ಕಾಲ, ಭೂತಕಾಲ ಮತ್ತು ಭೂತಕೃದ್ವಾಚಕ ಅಂದರೆ ಇಂಗ್ಲೀಷಲ್ಲಿ present tense, past tense, past participle ಅಂತೆ ಮೂರು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವರ್ತಮಾನ ಕಾಲದಲ್ಲಿ ಬೈಟ್ ಅಂದರೆ ಕಚ್ಚು, ಅದು ಪಾಸ್ಟ್ ಟೆನ್ಸಲ್ಲಿ ಬೈಟ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಬಿಟನ್ ಆಗುತ್ತೆ. ನಂತರ ಬ್ರೇಕ್ ವರ್ತಮಾನ ಕಾಲದಲ್ಲಿ, ಬ್ರೋಕು ಪಾಸ್ಟ್ ಟೆನ್ಸಲ್ಲಿ ಬ್ರೋಕನ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ನಂತರ ಬೆಂಡು ಪ್ರೆಸೆಂಟ್ ಟೆನ್ಸು ಪಾಸ್ಟ್ ಟೆನ್ಸಲ್ಲಿ ಬೆಂಟ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಬೆಂಟ್ ಆಗುತ್ತೆ. ನಂತರ ಬೈಂಡ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬೌಂಡು ಅನ್ನೋದು ಪಾಸ್ಟ್ ಟೆನ್ಸು, ಬೌಂಡ್ ಅನ್ನೋದು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಮತ್ತು ಬ್ಲೋ ಅಂದರೆ ಪ್ರೆಸೆಂಟ್ ಟೆನ್ಸು, ಬ್ಲೂ ಅನ್ನೋದು ಪಾಸ್ಟ್ ಟೆನ್ಸು, ಬ್ಲೋನ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ. ನಂತರ ಬಿಹೋಲ್ಡ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬಿ ಹೆಲ್ಡು ಅನ್ನೋದು ಪಾಸ್ಟ್ ಟೆನ್ಸು, ಬಿ ಹೆಲ್ಡು ಅಂದರೆ ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಇವುಗಳನ್ನ ನಾವು ಇಂಗ್ಲೀಷಲ್ಲಿ ವಾಕ್ಯಗಳನ್ನ ರಚನೆ ಮಾಡುವಾಗ ಹೇಳಬೇಕಾಗತ್ತೆ, ತಿಳಿಸ್ಬೇಕಾಗತ್ತೆ. ಇವುಗಳು ಕ್ರಿಯಾಪದಗಳು. ಕ್ರಿಯಾಪದಗಳ present tense, past tense, past participle ಇಂಗ್ಲೀಷಲ್ಲಿ ವಾಕ್ಯಗಳ ರಚನೆ ಮಾಡುವಾಗ, ಓದುವಾಗ, ಬರೆಯುವಾಗ, ಹೇಳುವಾಗ ಉಪಯೋಗ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಿದ್ದೀನಿ. ಅಲ್ಟಿಮೇಟ್ಲಿ ನಿಮಗೆ ಇವುಗಳ ಜ್ಞಾನ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಇವತ್ತಿಗೆ ಇಷ್ಟು ಸಾಕು. ಇನ್ನೂ ವಿಸ್ತಾರವಾಗಿ ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸ್ಗಳ ಬಗ್ಗೆ ಮುಂದಿನ ಕ್ಲಾಸಲ್ಲಿ ತಿಳಿಯೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಗೊತ್ತಾಗುತ್ತೆ, ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಬೇಕು, ಯಾಕಂದರೆ ನಿಮಗೆ ಇವೆಲ್ಲ ಲಾಭಗಳಿವೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಪೂರ್ತಿಯಾಗಿ ನೋಡಿ. My last ಮಾಡಿ. Thank you very much.